ಹೆಂಗೆ ತಿಂತ ಕೂತಿದ್ದಾರೆ.
ಸೂಪರ್.
ಸಖತ್ತಾಗಿದ್ಯಾ? ಸೂಪರಾ?
ಯಾರವ್ರಿಗೂ ಬೆಲೆ ಬೇಕಲ್ವಾ, ಅದಕ್ಕೆ.
ಮಾರೋರ್ ಬೆಲೆಗಿಂತ ಯಾರು ಕಷ್ಟಪಟ್ಟು ವ್ಯವಸಾಯ ಮಾಡಿದ್ರು ಅವ್ರ ಬೆಲೆ ಸಿಗ್ಬೇಕು.
ನಾನಿವತ್ತು ಚಪ್ಪರದ ಅವರೆಕಾಯಿ ತಂದಿದ್ದೀನಿ. ಯಾರು ತಂದ್ಕೊಟ್ರು ಹೇಳು ಮತ್ತೆ ನೋಡೋಣ.
ನೀವೇ ಹೇಳ್ಬೇಕಪ್ಪ ಯಾರು ತಂದಿದ್ದ.
ಅಮ್ಮಮ್ಮ, ಊರಜ್ಜಿ.
ಹೌದಾ? ಇಷ್ಟೊಂದು
ಊರಜ್ಜಿ ತಂದ್ಕೊಟ್ಟಿರೋದು ನೋಡಿ. ಎಲ್ಲ ಕಾಳುಗಳಾಗ್ಬಿಟ್ಟಿದೆ, ಚೆನ್ನಾಗಿದೆ ಎಲ್ಲ ಕಾಳೆಲ್ಲ ನೋಡು. ಎಷ್ಟು ದಪ್ಪ ಇದೆ. ನನಗೆ ಸಖತ್ ಇಷ್ಟ ಈ ಚಪ್ರದವರೆ ಕಾಳುಗಳು ಅಂತಂದ್ರೆ. ಚಿಕ್ಕಂದಿನಿಂದನೂ ತುಂಬಾನೇ ಇಷ್ಟಪಡ್ತಿದ್ದೆ. ಇದು ಅಂತಂದ್ರೆ ಪಲ್ಯಗಳು ಮಾಡ್ಬಿಟ್ರೆ ತಾಳ್ದೆ ಎಲ್ಲ ಅಮ್ಮ ತೋಟದಲ್ಲಿ ಮರಕ್ಕೆ ಹಬ್ಬಿಸ್ಬಿಡ್ತಿದ್ರು.
ಹೌದಾ?
ಇದು ಹಾಕ್ಬಿಟ್ಟು ಇಲ್ಲಿ ಬೀಜ ಬರುತ್ತೆ ನೋಡಿ, ಬೀಜ ಬೀಜಗಳು. ಆ ಅಮ್ಮ ಏನ್ ಮಾಡ್ತಿದ್ರು ಅಂದ್ರೆ ತೋಟದಲ್ಲಿ ಹಾಕ್ಬಿಟ್ಟು ಹಬ್ಬಿಸ್ಬಿಟ್ರೆ ಕಟ್ ಮಾಡ್ಕೊಂಡ್ ಬರ್ತಿದ್ರು. ಎಲ್ಲಿ ಒಂದ್ ಚಿಕ್ಕದು ಚೀಲ, ಅದ್ರಲ್ಲಿ ತುಂಬಾ ಇಷ್ಟು ಬರ್ತಿತ್ತು. ಇದು ಹಾಕಿ ತಾಳ್ದೆ ಎಲ್ಲ ಮಾಡ್ಬಿಟ್ರೆ ಎಷ್ಟು ಟೇಸ್ಟ್ ಗೊತ್ತಾ. ಈಗ ಕೊಟ್ಬಿಟ್ಟು ಹೋಗೋರೆ. ಇವಾಗ ಊರಲ್ಲಿ ಬಿಟ್ಟಿತ್ತಂತೆ. ಅವರು ಹಬ್ಸವ್ರೆ ಎಲ್ಲ ಕಡೆ. ಇದು ಗೆಜ್ಜೆ ಎಲ್ಲ ಹಾಕೈತೆ ಮೇಲೆ, ನೀನ್ ಟೆರೆಸ್ಗೆ ಹಾಕು, ಹಬ್ಬುತ್ತೆ ಎಲ್ಲ. ಸಖತ್ತಾಗಿ ಬರುತ್ತೆ ಕಾಯಿಗಳೆಲ್ಲ. ಮತ್ತೆ ಮುಂದೆ ಮರ ಇದೆಯಲ್ಲ, ಅದಕ್ಕೆ ಹಬ್ಸು ಅಂತ ಹೇಳ್ಬಿಟ್ಟು ಗೆಜ್ಜೆನು ಕೊಟ್ಬಿಟ್ಟು ಹೋಗಾರೆ. ಅದು ತುಂಬಾ ಬಿಟ್ಟಿತ್ತಂತೆ. ಎಲ್ಲಾರ್ಗೂ ಕೊಟ್ಟಿದ್ದಾರೆ ರಿಲೇಷನ್ಗೆಲ್ಲ. ಇಷ್ಟಿಷ್ಟು ರಿಲೇಷನ್ಗೆಲ್ಲ ಕೊಟ್ಟಿರೋದು. ನನ್ಗೂ ಕೂಡ ಅಮ್ಮ ತಂದು ಕೊಟ್ಬಿಟ್ಟು ಹೋದ್ರು. ನೋಡಿ, ಇವಾಗ ನಾನು ಅದನ್ನ ಹಾಕ್ಬಿಟ್ಟು ಊರಲ್ಲಿ ಮಾಡ್ತಾರಲ್ಲ ತಾಳ್ದ, ಅದು ಹುಚ್ಚಳ್ಳೆಲ್ಲ ಹಾಕ್ಬಿಟ್ಟು ತಾಳ್ದ ಮಾಡ್ತಾರೆ, ತುಂಬಾನೇ ಟೇಸ್ಟ್ ಇರುತ್ತೆ. ಅದ್ರ ಜೊತೆ ನಾನು ಕಡಲೆಕಾಳು, ಮೊಳಕೆ ಕಡಲೆಕಾಳು ಇತ್ತು ಸ್ವಲ್ಪ. ಆ ಕಡಲೆಕಾಳು ನೋಡಿ ಇಲ್ಲಿ, ಅದನ್ನು ಹಾಕೊಂಡಿದೀನಿ. ಈ ಕಡಲೆಕಾಳು ಇದನ್ನ ಬೇಯಿಸ್ಕೊಂಡು ಹಬೆಲಾದ್ರೂ ಬೇಯಿಸ್ಕೋಬಹುದು, ಇಲ್ಲ ಅಂತಂದ್ರೆ ಹಾಗೆ ನೀರಲ್ಲಾದ್ರೂ ಬೇಯಿಸ್ಕೋಬಹುದು. ನಾನು ಹಬೆಲ್ ಬೇಯಿಸ್ತೀನಿ ಇವಾಗ. ಹಬೆಲ್ ಬೇಯಿಸ್ಬಿಟ್ಟು ಇದನ್ನ ಮಾಡ್ತೀನಿ.
ತಾಳ್ದ ಹೇಗೆ ಮಾಡೋದು?
ಇಷ್ಟು ಮಿಕ್ಕಳುತ್ತೆ. ಇನ್ನೊಂದ್ಸಲ ಮಾಡ್ಕೊಳ್ಳೋದು. ಇದನ್ನ ಫ್ರಿಡ್ಜ್ಗೆ ಇರ್ತೀನಿ. ನೋಡಿ, ಎಷ್ಟೊಂದು ಫ್ರೆಶ್ ಇದೆ ಅಂತ. ತುಂಬಾನೇ ಫ್ರೆಶ್ ಇದೆ. ನನಗೆ ಊರ್ದು ತೋಟದ್ದು ಅಂದ್ರೆ ತುಂಬಾ ಇಷ್ಟ. ಈಗ ವಾಶ್ ಮಾಡಿಬಿಟ್ಟು ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಇದು ಕೆಳಗಡೆ ವಾಟರ್ ಹಾಕಿದ್ದೀನಿ ನೋಡು. ಈಗ ಇದು ಸ್ಟೀಮಲ್ಲಿ ಬೇಯುತ್ತೆ. ಯಾಕಂದ್ರೆ ಕಲ್ಸ್ಕೊಳ್ಳಲ್ಲ, ಅದಕ್ಕೋಸ್ಕರ ಇದು ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಈ ತರ ಮಾಡ್ತೀನಿ. ಅಮ್ಮ ನೀರು ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೊತಿದ್ರು. ನಾನು ಹಿಂಗೆ ಮಾಡೋದು. ಅಂದ್ರೆ ತುಂಬಾನೇ ಟೇಸ್ಟ್ ಕೂಡ ಬರುತ್ತೆ. ಈ ನೀರನ್ನೇ ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ.
ಅಬೇಲ್ ಬೇಯೋದು.
ಆಮೇಲೆ ಬೇಯೋದಲ್ವ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಡ್ತೀನಿ. ಅದು ಉಪ್ಪಿಟ್ಟು ಬೇಯ್ಬೇಕಲ್ವಾ, ಅದಕ್ಕೆ ನೋಡಿ ಈ ಥರ ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ ನಿಮಗೆ.
ಈ ಮುಚ್ಚಳ ಮುಚ್ಚಿಬಿಟ್ಟು
ಎಷ್ಟು ನಿಮಿಷ ಬೇಯಬೇಕಿದು?
ಇದು ಒಂದು ಅದು ಸ್ವಲ್ಪ ಮೆತ್ತಗಾಗಬೇಕು, ಒಂದು 15 ನಿಮಿಷ.
15 ನಿಮಿಷ ಬೇಯಬೇಕು.
ಬೇಯಬೇಕು. ಮೆತ್ತಗಾದ ತಕ್ಷಣ ತೆಗೆದ್ಬಿಡೋಣ. ಅಷ್ಟೊತ್ತವರೆಗೆ ಅದಕ್ಕೆ ಏನೇನು ಬೇಕು ಇದನ್ನ ಹುರ್ಕೋಬೇಕು. ಕಡಲೆ ಮತ್ತೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಹುಚ್ಚೆಳ್ಳು ಎಲ್ಲ ಹುರ್ಕೊಂಡು ಅದಕ್ಕೆ ಏನೇನು ಬೇಕು ಅದನ್ನ ಹಾಕೋಬೇಕು. ಮೆಣಸು ಎಲ್ಲ ಹಾಕೊಂಡು ತುಂಬಾ ಟೇಸ್ಟ್ ಆಗಿರುತ್ತೆ. ಅದ್ರಲ್ಲಿ ಮಾಡ್ತೀನಿ, ನಿಂಗೆ ತೋರಿಸ್ತೀನಿ ಬಿಡು. ಸ್ಟೀಮ್ ಮಾಡೋಣ ಅಲ್ಲಿವರೆಗೆ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಹುರ್ಕೋತೀನಿ. ನಾನು ಇವಾಗ ಐಟಮ್ಸ್ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಅದು ಹುರ್ಕೊಳ್ಳಿಕ್ಕೆ ಚಪ್ರದವರೆಕಾಯಿಗೆ ಬಾಯಲ್ಲಿ ತೋರಿಸ್ತೀನಿ. ಬೆಳ್ಳುಳ್ಳಿ, ಇದು ಸಿಪ್ಪೆ ಸುಲ್ದಿಲ್ಲ, ಇದು ಇಷ್ಟು ಸಿಪ್ಪೆ ಸುಲ್ದಿರೋದು.
ಎಷ್ಟಿದೆ ಅದು? 4 ಇದೆಯಾ?
ಒಂದು 6-7 ಇದೆ. ಇದು ಜಾಸ್ತಿ ಇದೆ. ಮತ್ತೆ ಕರಿಬೇವು ಸೊಪ್ಪಿದೆ ಇಷ್ಟು. ಮತ್ತೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಎಲ್ಲ ಸ್ಕಿಪ್ ಮಾಡಿದ್ದೀನಿ ಯಾಕಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ.
ಓಕೆ.
ಕೊತ್ತಂಬರಿ ಸೊಪ್ಪು ಇಷ್ಟು. ಆಮೇಲೆ ಒಂದು ಚಿಕ್ಕ ಚಿಕ್ಕದು ಒಣಮೆಣಸಿನ್ಕಾಯಿ 2, ಇಷ್ಟು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ.
ನಿಮ್ಗೆ ಏನಾದ್ರು ಖಾರ ತಿಂತೀನಿ ಅಂದರೆ ಮೆಣಸಿನ್ಕಾಯಿ ಜಾಸ್ತಿ
ಜಾಸ್ತಿ ಹಾಕ್ಬೋದು ಮೆಣಸಿನ್ಕಾಯಿನ. ನೋಡಿ, ಇಷ್ಟ ಒಂದು ಸ್ಪೂನ್ ಅಷ್ಟೇ ನಾನು ಮೆಣಸು ತೊಗೊಂಡಿರೋದು. ಮತ್ತು ಇಷ್ಟರ ಒಂದು 2 ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ. ಮತ್ತು ಒಂದು 2 ಸ್ಪೂನಷ್ಟು ಇದು ತೊಗೊಂಡಿದ್ದೀನಿ, ಇದು ಅಚ್ಚಳ್ಳು, ಹುಚ್ಚಳ್ಳು ಅಂತಾರೆ ಊರಲ್ಲಿ ಇದನ್ನು, ಹುಚ್ಚಳ್ಳು ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಅರಿಶಿನ ಪೌಡರು, ಒಂದು 7-8 ಪೀಸಷ್ಟು ಚಿಕ್ಕ ಚಿಕ್ಕದು, ಇಷ್ಟು ಚಿಕ್ಕ ಚಿಕ್ಕದು ತೆಂಗಿನಕಾಯಿ ತೊಗೊಂಡಿದ್ದೀನಿ. 1 ಸ್ಪೂನು ಟೀ ಸ್ಪೂನಲ್ಲಿ ಜೀರಿಗೆ ತೊಗೊಂಡಿದ್ದೀನಿ, ನೋಡಿ ಇಲ್ಲಿ ತೊಗೊಂಡಿದ್ದೀನಿ. ಇಷ್ಟನ್ನ ಹುರ್ಕೊಂಡು ಬರೋಣ ಇವಾಗ.
ಈಗ ಹೇಗೆ ಮಾಡ್ತಾನೆ ಅಂತ ನೋಡೋಣ.
ಹಾಂ, ಹುರ್ಕೊಂಡು ಬಂದು ಹುರಿದ್ಬಿಟ್ಟು ಆಮೇಲೆ ಅದು ಸ್ಟೀಮ್ ಮಾಡ್ತಾ ಇದ್ದೀನಲ್ವಾ ಚಪ್ರದವರೆಕಾಯಿ ಮತ್ತು ಕಡಲೆಕಾಳನ್ನ, ಅದು ಪಲ್ಯ ಹೇಗೆ ಮಾಡೋದು ಅಂತ ಇವಾಗ ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀನಿ. ಇದು ಹುರ್ಕೋಬೇಕು ಇವಾಗ.
ಬನ್ನಿ ನೋಡೋಣ.
ಇದು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗ್ಬೇಕು ಇವಾಗ. ಅದಕ್ಕೇನು ಆಯಿಲ್ ಏನು ಹಾಕೋದು ಬೇಕಾಗಿಲ್ಲ, ನಾನು ಆಮೇಲೆ ಒಗ್ಗರಣೆಗೆ ಆಯಿಲ್ ಹಾಕೋತೀನಿ.
ಓಕೆ.
ಇವಾಗ ಏನು ಆಯಿಲ್ ಹಾಕಲ್ಲ, ಹಾಗೆ ಫ್ರೈ ಮಾಡ್ತೀನಿ.
ಹಾಗೆ ಫ್ರೈ ಮಾಡ್ತೀರಾ?
ಬಿಸಿ ಆಗಲಿ. ಇವಾಗ ನೋಡಿ ಇಲ್ಲಿ ಹುಚ್ಚಳ್ಳು ತಗೊಂಡಿದ್ದೀನಲ್ಲ, ಇದನ್ನು ಹುರ್ಕೋಬೇಕು. ಇದು ಸ್ವಲ್ಪ ಪಟ ಪಟ ಅಂತ ಸದ್ ಮಾಡಬೇಕು, ಚಿಟಪಟ ಅಂತ
ಫ್ರೈ ಆಗಬೇಕು ಚೆನ್ನಾಗಿ.
ಸದ್ ಮಾಡಿದಾಗ ಅದು ಹುರಿದಿದೆ ಅಂತ ನಮಗೆ ಗೊತ್ತಾಗುತ್ತೆ ಅವಾಗ. ಮೆಣಸು ಕೂಡ ಹಾಗೆ ಇದು ಪಟ ಚಿಟಪಟ ಅಂತ ಇದು ಸದ್ದಾಗಲಿ, ಅದನ್ನು ಹಾಕೊಂಡಿದ್ದೀನಿ. ಈ ಜೀರಿಗೆನೂ ಕೂಡ ಹಾಗೆ ಹಾಕೊಂಡಿದ್ದೀನಿ, ಚಿಟಪಟ ಸದ್ದಾಗಲಿಕ್ಕೆ.
ಓಕೆ. ಇದಿಷ್ಟು ಫ್ರೈ ಆಗಬೇಕು ಚೆನ್ನಾಗಿ.
ಒಣಮೆಣಸಿಕಾಯಿ ಕೂಡ ಚಿಟಪಟ ಅಂತ ಸದ್ದಾಗಬೇಕು. ಅದು ಸ್ವಲ್ಪ ಇವಾಗ ಫ್ರೈ ಆಗಲಿ.
ಘಮ ಬರಬೇಕು ಅದು. ಘಮ ಪರಿಮಳ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಸದ್ದು ಬರ್ತಿದೆ ನೋಡು, ಕೇಳಿಸ್ಕೊ ಅಲ್ಲಿ.
ಚೆನ್ನಾಗಿರುತ್ತೆ.
ಈ ತರ ಚಿಟಪಟ ಅಂತ ಸದ್ದು ಬರ್ಬೇಕು. ಯಾಕಂದ್ರೆ ಅದು ಗಮ್ಮನ ರೀತಿ ಬಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹುರಿದ್ರೆ.
ಹೌದು.
ಈಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಬಿಡೋಣ.
ಇಷ್ಟೇ ಸಾಕಾ?
ಇಲ್ಲ, ಇದು ಈಗ ಸಾಕು ಇದು. ಇದನ್ನು ಹುರ್ಕೊಂಡು ಹಾಕೋಬೇಕು, ಆಮೇಲೆ ಬೇರೆದೆಲ್ಲ ಹಾಕೋಬೇಕು.
ಓಕೆ.
ಹಾಕೊಂಡು ಸ್ವಲ್ಪ ಹುರ್ಕೋಬೇಕು.
ಇಷ್ಟೇ ಸಾಕಾ ಕಡಲೆ?
ಸಾಕಷ್ಟೇ, ತೋರ್ಸಿದ್ನಲ್ಲ, 2 ಸ್ಪೂನ್ ಇದೆ, ಸಾಕಾಗುತ್ತೆ. ಇದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು.
ಓಕೆ.
ಅವಾಗ ನಮ್ಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಹಸಸಿ ಆಗ್ಬಿಟ್ರೆ ಟೇಸ್ಟ್ ಅಷ್ಟು ಬರಲ್ಲ, ನುಣ್ಣಾಗ್ಬಿಡುತ್ತೆ. ಇದು ಕಡಲೆ ಹುರಿದ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಬಿಸಿ ಆಗ್ಲಿ.
ಓಕೆ.
ಇವಾಗ ಆಗಿದೆ. ಇದನ್ನು ಕೂಡ ಒಂದು ಬೌಲ್ಗೆ ಹಾಕೊಳ್ಳೋಣ. ಮತ್ತೆ ಇವಾಗ ಈರುಳ್ಳಿ ಇಷ್ಟು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಸಣ್ಣದಾಗಿ ಹಚ್ಚಿ, ಅಷ್ಟು ಬೇಡ.
ಸ್ವಲ್ಪ.
ಯಾಕೆಂದ್ರೆ ಸ್ವಲ್ಪ ಹುರ್ಕೊಳ್ಳಿಕ್ಕೆ, ಸ್ವಲ್ಪ ಒಗ್ಗರಣೆಗೆ.
ಸ್ವಲ್ಪ ಒಗ್ಗರಣೆ, ಓಕೆ.
ಕರ್ಬೇವು ಸೊಪ್ಪು ಹಾಗೇನೆ ಸ್ವಲ್ಪ ಹುರ್ಕೊಳ್ಳಿಕ್ಕೆ, ಸ್ವಲ್ಪ ಒಗ್ಗರಣೆಗೆ. ಬೆಳ್ಳುಳ್ಳಿನೂ ಕೂಡ ಹಾಗೆ, ಹೆಸರು ಬಿಡಿಸಿದ್ದೀನಲ್ವ ಅದು ಒಗ್ಗರಣೆಗೆ, ಇದು ಹುರ್ಕೊಳ್ಳಿಕ್ಕೆ. ಇಷ್ಟು ಸಾಕಾಗುತ್ತೆ. ಈಗ ಹುರ್ಕೊಳ್ಳೋಣ. ಇದ್ರ ಜೊತೆ ಕಾಯಿ ಕೂಡ ಹುರ್ಕೊಳ್ಳೋಣ. ಕಾಯಿ ಹುರಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಕಾಯಿ ಹುರ್ಕೋತಾ ಇದ್ದೀನಿ.
ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ಇದು ಬ್ರೌನೀಸ್ ಬರಬೇಕು ಸ್ವಲ್ಪ, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ ಟೇಸ್ಟ್. ಇವಾಗ ಫ್ರೈ ಆಗಿದೆ ನೋಡ್ಬೋದು ನೀನು, ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನ ಸ್ವಲ್ಪ ಹಾರದ ಮೇಲೆ ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ರುಬ್ಕೊಳ್ಳೋಣ.
ಓಕೆ.
ಪೀಸ್ ಇತ್ತಲ್ಲ ಅದನ್ನ ತರಿ ಮಾಡ್ಕೊಳ್ಳೋಣ, ಯಾಕಂದ್ರೆ ಅದ್ರ ಜೊತೆ ಹಾಕಿದ್ರೆ ಅದು ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಮೊದಲು ಯಾವಾಗಲೂ ಅಷ್ಟೇ ಹಿಂಗೆ ಹುರ್ಕೊಂಡಾಗಿಲ್ಲ, ನಾನು ಕಾಯಿ ಪೀಸ್ನ ಮೊದಲು ತರಿ ಮಾಡ್ಕೊತೀನಿ.
ಓಕೆ.
ಇದ್ರ ಜೊತೆ ಸೇರಿಸ್ಕೊಂಡು ಒಟ್ಟಿಗೆ ರುಬ್ಕೊಂಡ್ರಾಯ್ತು. ಇದನ್ನು ಸೇರಿಸ್ಕೊಳ್ಳೋಣ ಇವಾಗ.
ಕಾಯಿ ರುಬ್ಬಿದೆಯಲ್ಲ ಅದ್ರ ಜೊತೆಗೆ
ಕಾಯಿ ಪೌಡ್ರ್ ಮಾಡ್ಕೊಂಡಿದ್ದೀನಲ್ವ, ಇವಾಗ ಇದ್ರ ಸೇರಿಸ್ಕೊಳ್ಳೋಣ.
ಎಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಫ್ರೈ ಮಾಡಿದ್ರು ಅದೆಲ್ಲ.
ಅದೆಲ್ಲ ಇದನ್ನು ತರಿ ಮಾಡ್ಕೋಬೇಕು.
ಓಕೆ.
ಇವಾಗ ನೋಡು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಆಹಾ, ಘಮ ಘಮ.
ಘಮ.
ಸ್ಮೆಲ್ ಅಂತೂ ಸಖತ್ತಾಗಿದೆ.
ಘಮ ಇದೆ, ಪರಿಮಳ ತುಂಬಾ ಸಖತ್ತಾಗಿದೆ.
ಅಲ್ವಾ?
ಇದು ಹಾಕಿ ಮಾಡಿದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಅಲ್ವಾ? ನಂಗೆ ಅಮ್ಮ ತೋರಿಸಿದ್ರಲ್ವಾ, ಅದಕ್ಕೆ ಅದೇ ತರ ಫ್ಲೇವರ್ ಇರ್ಬೇಕು ಅಂತ ಮಾಡ್ತಾ ಇದ್ದೀನಿ. ಅಮ್ಮನಷ್ಟು ಬರುತ್ತೆ ಚೆನ್ನಾಗಿ ನೋಡೋಣ. ನೋಡಿ ಇಲ್ಲಿ ಸ್ಟೀಮ್ ಮಾಡ್ಕೊಂಡೆ.
ಅದೇ ಸ್ಟೀಮಿಗೆ ಬೇಯಕ್ಕೆ ಇಟ್ಟಿದ್ರಲ್ಲ, ಓಕೆ, ಚೆನ್ನಾಗಿ ಬೆಂದಿದೆ.
ನೋಡಿ ಇಲ್ಲಿ ಸ್ಟೀಮ್ ಮಾಡಿದ್ದೀನಿ. ಕಾಳೆಲ್ಲ ಚೆನ್ನಾಗಿ ಬೆಂದಿದೆ, ಕಾಯೆಲ್ಲ ನೋಡಿ ಸಖತ್ತಾಗಿದೆ.
ನೋಡಿದ್ರೆ ಗೊತ್ತಾಗ್ತದೆ.
ಓಕೆ.
ಇವಾಗ ನೋಡಿ,
ಪಲ್ಯ ಮಾಡ್ಕೊಳ್ಳೋಣ ಬನ್ನಿ.
ಬನ್ನಿ, ನೀವು ನೋಡ್ಕೊಂಡು ಮಾಡ್ಕೊಳ್ಳಿ ಬನ್ನಿ.
Easy recipe.
Easy recipe ಮಾಡ್ಕೊಳ್ಳೋಣ ಬನ್ನಿ.
ಆಯಿಲ್ ಸೇರಿಸ್ಕೋತಿದ್ದಾರೆ ನಮ್ಮಮ್ಮ. ಇಷ್ಟು ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಅವ್ರು ಯಾವ ಆಯಿಲ್ ಬೇಕಾದರೂ ಸೇರಿಸ್ಕೋಬೋದು, ಅವ್ರ ಟೇಸ್ಟ್ಗೆ ಅನುಸಾರವಾಗಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ತೀನಲ್ವ, ಅದಕ್ಕೆ ನನಗೆ ಡಾಕ್ಟರು ಕೊಬ್ಬರಿ ಎಣ್ಣೆ ತಿನ್ನಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಸೇರಿಸ್ಕೋತಾ ಇದ್ದೀನಿ. ಅವರು ರಿಫೈಂಡ್ ಆಯಿಲು ಯಾವ್ದು ಬೇಕಾದರೂ, ಸನ್ಫ್ಲವರು, ಸನ್ ಪ್ಯೂರು ಯಾವುದಾದ್ರೂ ಸೇರಿಸ್ಕೋಬೋದು.
ಫಾರ್ಚೂನ್ ಯಾವ್ದು ಬೇಕಾದ್ರೂ
ಈಗ 1 ಸ್ಪೂನಷ್ಟು ಸಾಸಿವೆ ಆ್ಯಡ್ ಮಾಡ್ತಾ ಇದ್ದೀನಿ.
ಸಾಸಿವೆ. ಚಿಟಪಟ ಅನ್ಬೇಕು ಇದು ಕೂಡ ಅಷ್ಟೆ.
ಚಿಟಪಟ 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 ಅಂತ ಹಿಡ್ಕೊಂತ, ಮಳೆಯು ಹಿಡ್ಕೊಂತ, ಮಳೆಯು ಹಿಡ್ಕೊಂತ. ಹೇಗಿದೆ ನಮ್ಮ ರವಿಚಂದ್ರನ್ ಸಾಂಗ್ಸ್? ತುಂಬಾ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಅವ್ರ ಸಾಂಗ್ಸ್ ಎಲ್ಲ, ಅವ್ರ ಮೂವಿ ಎಲ್ಲ ನನ್ಗಂತೂ ಫೇವ್ರೇಟ್. ತುಂಬಾ ಚೆನ್ನಾಗಿರುತ್ತೆ ಅವ್ರ ಸಾಂಗ್ಸ್ ಎಲ್ಲ.
ಹೌದಾ?
ಸೂಪರ್ ಆಗಿರುತ್ತೆ. ಎಲ್ಲರಿಗೂ ಇಷ್ಟ, ನಾನೊಬ್ಳಿಗೆ ಅಂತಲ್ಲ, ಎಲ್ಲರಿಗೂ ಇಷ್ಟ. ಸಾಸಿವೆ ಹಾಕೊಂಡಿದೀವಲ್ವಾ, ಈಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಒಂದು ಮೆಣಸಿನ್ಕಾಯಿ.
ಒಂದ್ ಮೆಣಸಿನ್ಕಾಯಿ, ಈರುಳ್ಳಿ.
ಅರ್ಧ ಈರುಳ್ಳಿ.
ಅಲ್ಲ, ಅದು ಮಿಕ್ಕೊಂಡಿತ್ತಲ್ಲ ಕಟ್ ಮಾಡಿ, ಅದ್ರ ಜೊತೆ ಆ್ಯಡ್ ಮಾಡ್ತೀನಿ.
ಅದೇ, ಅದಕ್ಕೆ ಅರ್ಧ ಇದಕ್ಕೆ.
ಇಷ್ಟು ಕರಿಬೇವು, ಬೆಳ್ಳುಳ್ಳಿ ಒಂದು 6-7 ಪೀಸ್ ಅನ್ನಲ್ಲ ಇದೆ. ಸ್ವಲ್ಪ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ್ಮೇಲೆ ಬ್ರೌನೀಸ್ ಬಂದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದಾಗ ಹಸಸಿ ಹಾಕ್ಬಾರ್ದು, ಅದು ಒಂದ್ ಸ್ವಲ್ಪ ಫ್ರೈ ಮಾಡಿ ಹಾಕ್ಬೇಕು, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಫ್ರೈ ಮಾಡಿ ಹಾಕ್ಬೇಕು.
ಹಸಸಿ ಹಾಕ್ಬಿಟ್ರೆ ಅಷ್ಟು ಬಾಯಿಗೆಲ್ಲ ಚೆನ್ನಾಗಿ ಸಿಗಲ್ಲ, ಅದಕ್ಕೋಸ್ಕರ.
ಓಕೆ.
ಇವಾಗ ಮುಕ್ಕಾಲ್ ಭಾಗ ಫ್ರೈ ಆಗಿದೆ, ಇನ್ನು ಕಾಲ್ ಭಾಗ ಫ್ರೈ ಆಗಬೇಕು. ಅಷ್ಟರೊಳಗೆ ನಾವು ಅರಸಿನ ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೋತಾ ಇದ್ದೀನಿ ಈ ಥರ. ಅದು ಸ್ವಲ್ಪ ಹೀಗೆ ಫ್ರೈ ಆಗಲಿ, ಅದೆಷ್ಟು ಚೆನ್ನಾಗಿ ಬರ್ತದೆ.
ಕೊಬ್ಬರಿ ಎಣ್ಣೆ ಸ್ಮೆಲ್ ಅಂತೂ ಗಾಯ್ಸ್ ಸೂಪರ್ ಆಗಿ ಬರ್ತದೆ.
ಸ್ಮೆಲ್ಲು ಸ್ಮೆಲ್ ಅಲ್ಲ, ಘಮ ಘಮ ಪರಿಮಳ. ನೋಡಿ ಇಲ್ಲಿ ಈಗ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಪೌಡರ್ ಮಾಡಿದ್ನಲ್ವಾ, ಅದೆಲ್ಲ ಇವಾಗ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ.
ಫ್ರೈ ಆಗ್ಬೇಕು.
ಫ್ರೈ ಆದರೆ ತುಂಬಾನೇ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ.
ಹುಚ್ಚಳ್ಳು ನೋಡಿ, ಹುಚ್ಚಳ್ಳು ಸ್ಮೆಲ್ ಹೇಗೆ ಬರ್ತಿದೆ.
ನೋಡಿ ಚೆನ್ನಾಗಿ ಬರ್ತಿದೆ. ಇವಾಗ ಬೇಯಿಸಿಟ್ಕೊಂಡಿದ್ನಲ್ಲ ಸ್ಟೀಮಲ್ಲಿ, ಅದನ್ನ ಆ್ಯಡ್ ಮಾಡ್ತೀನಿ.
ಈ ಥರ ಮಿಕ್ಸ್ ಮಾಡಬೇಕು. ಉರಿನ ಸಿಮ್ ಮಾಡಿಬಿಟ್ಟು ಹಿಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕು ಹಿಂಗೆ. ಯಾಕಂದರೆ ಅದಕ್ಕೆಲ್ಲ ಮ್ಯಾಶ್ ಆಗಬೇಕಲ್ಲ, ಟೇಸ್ಟ್ ಬರಬೇಕಲ್ಲ, ಅದಕ್ಕೆ ಎಲ್ಲ ಕಡೆ ನಾವು ಪೌಡರ್ ಹಾಕಿದ್ದೆಲ್ಲ ಚೆನ್ನಾಗಿ ಟೇಸ್ಟ್ ಕೂಡ ಬರಬೇಕು. ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ತಿಂತಾ ಇದ್ರೆ ಮುದ್ದೆ. ಮತ್ತು ಬಸ್ಸಾರು ಮಾಡಿಬಿಟ್ಟು ಮುದ್ದೆಗೆ ಇದನ್ನ ಪಲ್ಯ ಇದು ತಾಳ್ದ ಮಾಡಿಕೊಂಡು ತುಂಬ ಟೇಸ್ಟ್ ಬಂದ್ಬಿಡುತ್ತೆ ನಮಗೆ. ಇವಾಗ ನೋಡು, ಮ್ಯಾಶ್ ಆಗಿದೆ ಅಲ್ವಾ?
ಹೌದು ಮಾಮ್,
ತುಂಬ ಚೆನ್ನಾಗಿ ಬಂತು ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ.
ಸಕ್ಕತ್ತಾಗಿ ಬಂದಿದೆ.
ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ.
ಫೈನಲ್ ಕೊತ್ತಂಬರಿ ಸೊಪ್ಪು.
ಇದಕ್ಕೆ ಬಸ್ ಸಾಂಬಾರು, ಉಪ್ಪು ಸಾಂಬಾರು.
ಹ್ಞೂ ಹ್ಞೂ
ಈಗ ನಾವು ರುಬ್ಬಿರ್ತೀವಲ್ವಾ ಮಿಕ್ಸಿ ಜಾರ್ಗೆನೆ, ಸ್ವಲ್ಪ ಉಪ್ಪು ಸಾಂಬಾರನ್ನ ಹಾಕಿಬಿಟ್ಟು ಇದ್ರ ರಸ ಇರುತ್ತಲ್ವಾ, ಅದರ ರಸನ ಹಾಕ್ಬಿಟ್ಟು ಅದ್ರ ಜೊತೆ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಇಟ್ಕೊಂಡು
ಹ್ಞೂ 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 ಮಿಕ್ಸ್ ಮಾಡ್ಕೋಬೇಕು. ಹ್ಞೂ
ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಉಪ್ಸಾರಾಗ್ಬಿಡುತ್ತೆ.
ಹ್ಞೂ ಓಕೆ.
ಸಾಸಿವೆ ಎಲ್ಲ ಒಗ್ಗರಣೆ ಕೊಟ್ಟರೆ.
ಹ್ಞೂ
ಇಲ್ಲ ಬಸ್ಸಾರು ಮಾಡ್ತೀನಿ ಅಂದರು ಇದೊಂದು ಸ್ವಲ್ಪ ಹಾಕೋಬೋದು ರುಬ್ಲಿಕ್ಕೆ.
ಓಕೆ.
ಹೆಂಗೆ ಬೇಕಾದ್ರೂ ಮಾಡ್ಬೋದು. ಒಂದಿಷ್ಟು ಗಮ್ಮ ಅನ್ಸುತ್ತೆ. ಈಗ ಆಗಿದೆ ಮಗನೆ, ನಿನಗೆ ಬೌಲ್ಗೆ ಹಾಕೊಡ್ಲಾ?
ಹ್ಞೂ ಮಾಮ್ ನೋಡಿ ಗೈಸ್, ನಮ್ಮಮ್ಮ ಹೆಂಗೆ ತಿಂತ ಕೂತಿದ್ದಾರೆ.
ಸೂಪರ್.
ಸಖತ್ತಾಗಿದೆಯಾ? ಸೂಪರಾ? ಎಲ್ಲ ನಾನೇ ಹೇಳ್ಕೊಟ್ಟಿದ್ದೆಲ್ಲ ಬಿಡಿ.
ಇಡೀ ಪಲ್ಯ ತಿನ್ನೋದ್ರಲ್ಲಿ ಕಳೆದೋಗಿದ್ದೀನಿ.
ಹ್ಞೂ
ಊರು ನೆನ್ಪು ಬಂದ್ಬಿಡ್ತು ನನಗೆ.
ಹೌದಾ?
ಅಮ್ಮ ಮಾಡೋ ನೆನ್ಪು ಬಂದ್ಬಿಡ್ತು.
ಹ್ಞೂ
ಸಕ್ಕ ಟೇಸ್ಟ್ ಇದೆ.
ಟೇಸ್ಟು ಟೇಸ್ಟ್ ನೋಡಿ. ಈ ಥರನೂ ನೀವು ಅಂದರೆ ಲೈಕ್ ಮಾಮೂಲಿ ಎಲ್ಲರೂ ಈಗ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಬಿಟ್ಟು ಮಾಡ್ತಾರೆ, ಬಟ್ ಈ ಥರ ಯಾರೂ ಮಾಡಲ್ಲ. ಬಟ್ ಇದು ಸೂಪರ್.
ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಗೊತ್ತಿರೋರೆಲ್ಲ.
ಅದೇ ಈ ಥರ ಸ್ವಲ್ಪ ಟೇಸ್ಟ್ ಇರೋದು ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ.
ಹುಚ್ಚೆಳ್ಳು ಹಾಕ್ಬಿಟ್ಟು ಮಾಡ್ತಾರಲ್ವಾ, ಅದು ತುಂಬಾನೇ ಟೇಸ್ಟ್ ಬರೋದು.
ಹ್ಞೂ ಖಾಲಿ ಮಾಡ್ತಿದ್ದಾರೆ ನೋಡಿ ಇವತ್ತು, ಮಾತಾಡ್ಸಲ್ಲ ಯಾರನ್ನೂ ಇವಾಗ. ಖಾಲಿ ಮಾಡ್ಬೇಕು ನಮ್ಮ ಮಮ್ಮಿ.
ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ.
ನೋಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಏಯ್
Thank you.
ಅಯ್ಯೋ ಅಯ್ಯೋ ಅಯ್ಯೋ, ಈಗ ಕಷ್ಟಪಟ್ಟು ತೆಗೆದ್ಬಿಟ್ಯಾ
ಎಸ್ ನೋಡಿ, ಇದು ನಮ್ಮ ಫ್ಲೋರ್ ಕ್ಲೀನರ್. ಕ್ಲೀನ್ ಮಾಡೋದಕ್ಕೆ, ಫ್ಲೋರ್ ಕ್ಲೀನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ.
ಫ್ಲೋರ್.
Half cap of floor cleaner ಅಂದರೆ ಇದು ಹಾಫ್ ಕಪ್ ಹಾಕಬೇಕು ಹಾಫ್ ಬಕೆಟ್ ಆಫ್ ವಾಟರ್ಗೆ.
ಹೌದಾ?
ಆಮೇಲೆ ಮ್ಯಾಟ್ನ ಅದಕ್ಕೆ ಹಚ್ಬಿಟ್ಟು ನೀಟಾಗಿ ಒರೆಸೋದು.
ಹೌದಾ?
ಬಳಸೋದ್ರಿಂದ ಯಾವುದೇ ರೀತಿ ತರಹ ಕೆಮಿಕಲ್ಸ್ ಇರೋದಾಗಲಿ, ಯಾವುದೇ ರೀತಿ ಏನು ಪ್ರಮೋಟ್ ಮಾಡ್ತಾ ಇಲ್ಲ, ನೀವು ಯೂಸ್ ಮಾಡಿ ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳ್ತಿರೋದು.
ಪ್ರಮೋಟ್ ಮಾಡ್ತಾವಳೆ ನೋಡಿ ನನ್ನ ಮಗಳು. ಅಂದ್ರೆ ಗಮ್ಮ ಇರುತ್ತೆ ಚೆನ್ನಾಗಿ.
ನೆಕ್ಸ್ಟು ನಾನು
ಸ್ಮೆಲ್ ಇದ್ರೆ ಬಾತ್ರೂಮು ಘಮ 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 ಅಂತಿರುತ್ತೆ ಅಷ್ಟೆ.
ನೆಕ್ಸ್ಟ್ ಇವಾಗ ಇನ್ನೊಂದು ತೋರಿಸ್ತೀನಿ.
ಇನ್ನೊಂದೇನಂದ್ರೆ ಇದು
ಅಮ್ಮ ಏನೇನ್ ತಂದಿದ್ದಾರೆ ಎಲ್ಲ ತೋರಿಸು.
ಕೊಕೊನಟ್ ಆಯಿಲ್, ಪರಿಶುದ್ಧವಾದ ಎಣ್ಣೆ, ಕೊಬ್ಬರಿ ಎಣ್ಣೆ.
ಗಾಣದಿಂದ ತಂದಿರೋ?
ತಂದಿರೋದು. ಸನ್ಫ್ಲವರ್ ಆಯಿಲ್, ಫ್ರೀಡಮ್ ಆಯಿಲ್ ಎಲ್ಲ ತಿನ್ನೋದ್ರಿಂದ ಕೆಮಿಕಲ್ಸ್ ಇರುತ್ತೆ. ಸೊ ಬಟ್ ಇದು ಪ್ಯೂರ್ ಕೊಕೊನಟ್ ಆಯಿಲ್ ಅಲ್ವಾ?
ಪ್ರಮೋಟ್ ಮಾಡ್ತಿದ್ದಾಳೆ ಅಂಗಡಿಯವ್ರಿಗೆ ನೋಡಿ.
ಯಾವ್ದು ಪ್ರಮೋಟ್ ಮಾಡ್ತಿಲ್ಲ ಕಣಮ್ಮ ನಾನು.
ಹೌದಮ್ಮ.
ಇದು ಕಡಲೆ ಬೀಜದ ಎಣ್ಣೆ.
ಏಯ್, ದೀಪದ ಎಣ್ಣೆ.
ದೀಪದ ಎಣ್ಣೆ ಇದು ಸೇಮ್ ಕಡಲೆ ಬೀಜ ಎಣ್ಣೆ ತರನೇ ಇದೆ.
<laughs> ಯೆಲ್ಲೋ ಕಲರ್ ಇರುತ್ತೆ ಅದು.
ಯೂಶಲಿ ನಮ್ಮಮ್ಮ ದೀಪದ ಎಣ್ಣೆ ತಗೊಬರೋಕ್ಕಿಂತ ಮುಂಚೆ ಕಡಲೆ ಎಣ್ಣೆನ ಜಾಸ್ತಿ ತಗೊಬರೋದು.
ಹೌದಾ?
ನೋಡಿ, ಎರಡು ಪ್ಯಾಕೆಟ್ ತಗೊಂಡಿದ್ದೆ, ಎರಡು ಬಾಟಲ್.
ಆಯ್ತು. ಆಯ್ತಪ್ಪ.
ಈರುಳ್ಳಿ ತಗೊಂಡು ಬಂದಿದ್ದಾರೆ. ಕೆಜಿ ಎಷ್ಟು ಮ್ಯಾಮ್?
ಆ 100 ರೂಪಾಯಿಗೆ 4 ಕೆಜಿ, 5 ಕೆಜಿ ಅಂತ ಚೆನ್ನಾಗಿರ್ಲಿಲ್ಲ, 4 ಕೆಜಿ ತಗೊಂಡೆ. ಇದು ಬೆಳ್ಳುಳ್ಳಿ ರೇಟ್ ಎಲ್ಲ ಫುಲ್ ಜಾಸ್ತಿ ಆಗ್ಬಿಟ್ಟೈತೆ. ಬೆಳ್ಳುಳ್ಳಿ ರೇಟ್ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಬುಟ್ಟಿಗೆ ಹಾಕೋಬೇಕು ಇದನ್ನ. ಫುಲ್ ರೇಟ್ ಆಗ್ಬಿಟ್ಟೈತೆ.
ಫುಲ್ ರೇಟ್ ಅಂದ್ರೆ ಇವಾಗ ಕಮ್ಮಿ ಆಗಿರುತ್ತಲ್ವಾ? ಒಂದೊಂದ್ಸಲ ಜಾಸ್ತಿ ಆಗುತ್ತೆ, ಒಂದೊಂದ್ಸಲ ಕಮ್ಮಿ ಆಗುತ್ತೆ. ಏನ್ ಮಾಡ್ತಾರೆ?
ಹೌದಾ? ಮತ್ತೆ ಅವರಿಗೂ ಮಾರೋರ್ಗೂ ಬೆಲೆ ಬೇಕಲ್ವಾ, ಅದಕ್ಕೆ.
ಮಾರೋರ್ ಬೆಲೆಗಿಂತ ಯಾರು ಕಷ್ಟಪಟ್ಟು ವ್ಯವಸಾಯ ಮಾಡಿದ್ರು ಅವ್ರ ಬೆಲೆ ಸಿಗ್ಬೇಕು, ಮಾರೋರ್ಗಿಂತ ಏನಲ್ಲ.
ಅಂಗಡಿ ಇಕ್ಕೊಬಿಟ್ಟಿದ್ದಾಳೆ ನೋಡಿ. ಅದ್ ತಗೊಂಡ್ ಬಂದ್ರು ಅಮ್ಮ, ಇದ್ ತಗೊಂಡ್ ಬಂದ್ರು ಅಮ್ಮ ಅಂತ ಹೇಳ್ತಾಳೆ ಕುತ್ಕೊಂಡು.
ನೋಡಿ, ಎಷ್ಟು ಚೆನ್ನಾಗಿ ತಗೊಂಡ್ ಬಂದಿದ್ದಾರೆ ನಮ್ಮ.
ಹೌದಾ? ಆಯ್ತಪ್ಪ.